ಮತ ಎಣಿಕೆ ಸಂದರ್ಭದಲ್ಲಿ ನಾನ್ ನಡೆದದ್ದಾರೆ ಮಾತಾಡಿದ್ದ ಮಾತಂತೇಳಿ ಏನು ಲುಚ್ಚ ಅದ್ ನಾಲಿಗೆ ಹರಿಬಿಡತ್ತಲ್ಲ. ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ದಾನ, ಏನ್ ಮಾತಾಡ್ತಿದ್ದ ಅವನಿಗೆ ಖಬರಿಲ್ಲ. ಎಲ್ಲ ನನ್ನ ಹಿಂದುಳಿದ ಸಮಾಜದ ಜನರಲ್ಲಿ ವಿನಂತಿ ಮಾಡ್ಕೋತೀನಿ, ಶಾಂತ ರೀತಿಯಿಂದ ಹೋರಾಟ ಮಾಡಬೇಕು. ಹುಕ್ಕೇರಿ ತಾಲೂಕಿನ ರಮೇಶ್ ಕತ್ತಿ ಏನ್ ನಾಲಿಗೆ ಹರಿಬಿಟ್ಟನ ನಿನ್ನೆ, ಇದು ಒಂದೇ ಜಾತಿ ಅಂತಲ್ಲ, ಎಲ್ಲ ಸಮಾಜವನ್ನ ತುಚ್ಛವಾಗಿ ಕಾಣೋದು, ಎಲ್ಲರಿಗೂ ಅವಾಚ್ಯತ್ನ ನಿಂದನೆ ಮಾಡುವುದು ಅವನ ಕಾಯಕ. ಬಾಳ ಮಾತಿನ ಚತುರದನು ಆದದನ್ನ ಅಂತಂದ್ರ ಅವಾಗ ಮುಂದೊಂದ್ ದಿವ್ಸ ಭಯ ಬಿಟ್ಕೊಂತ ಅನ್ನೋದು ಎಲ್ಲರಿಗೂ ಎಚ್ಚರಿಕೆ ಇರ್ಲಿ. ಅವಂಗ ಮೊದಲು ಮಾತಾಡುತ್ತಂಗ ಸಮಾಜ ಎದ್ದು ಕುಂತ್ರ ಏನ್ ಆಗ್ತೈತಿ ಅನ್ನೋದ ತಿಳ್ಕೊಂಡ್ ಮಾತಾಡ್ಬೇಕಾಕೈತಿ. ಯಾವುದೇ ವ್ಯಕ್ತಿಗೆ ಧಕ್ಕೆ ಅವನ್ ಪಡೆದ್ರ ಪೆಟ್ಟದು ಅದು ಸರಿಯಾಗ್ತೈತಿ. ಆದ್ರ ಜಾತಿ ಐತಿ ಏನ ತೆಗೆದು ಮಾತಾಡಿದ್ರ ಅದ್ ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗ್ತೈತಿ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕಾಕೈತಿ. ಅವೇನ್ ನಡಿಯಾಕತ್ತಲ್ಲ, ಏನ್ ಮಾತಾಡತ್ತಲ್ಲ, ಮುಂದೊಂದ್ ದಿನ ಅಲ್ಲ, ಇವತ್ತಿನ ಅವನ್ ಕಂಟಕ ಪ್ರಾರಂಭ ಆಗೈತಿ. ಅದನ್ನ ನೋಡ್ಕೊಂಡ ಅವನ ಹೆಜ್ಜೆ ಇಡ್ಬೇಕಾಕೈತಿ. ಅವನ್ ಎಷ್ಟ್ ನ್ಯಾಲಿಗೆ ಹರಿಬಿಟ್ಟನ ಅವನ ಹತ್ತು ಪಟ್ಟ ಅವ್ರ ಅವನ ಮೇಲೆ ಕೈ ಇಡುವಂತ ನಾವು ಅದು ಅನ್ನೋದನ್ನ ತಿಳ್ಕೊಬೇಕು. ಹಿರಿಯ ನಾಯಕರಾದಂತ ನಮ್ಮ ನಾಯಕರು ಯಾವ ರೀತಿ ಶಾಂತದಿಂದ ಹೆಜ್ಜೆ ಇಡತ್ತಾರ, ಹೆಮ್ಮೆಯಿಂದ ಹೆಜ್ಜೆ ಇಡತ್ತಾರ ಅನ್ನೋದು ತಿಳ್ಕೊಂಡ ಏನಾಕ ಯಾಕೋ ಗಪ್ ಕುಂತಾರಂದ್ರ ಕೈಲಾದವ್ರೆಲ್ಲ ತಿಳ್ಕೊಬೇಡ. ಹೋ ಕತ್ತಿ ಕಚ್ಚ ತಿಳ್ಕೊ. ನಮಗೂ ಮಾತಾಡಕ್ ಬಾಳ ಬರ್ತೈತೆ. ಅವರು ಒಂದ್ ಅಧಿಕಾರದಾಗದಾರ, ಯಾವ ಅಧಿಕಾರದಾಗ ರಾಜ್ಯದಾಗ ಮಂತ್ರಿಗಳು ಇರ್ತಾರ, ಶಾಸಕರು ಇರ್ತಾರ. ಹಿಂದೂ ಸಮಾಜದವ್ರು ಯಾರು ನಿನ್ ಶಾಸಕರು ಮಂತ್ರಿಗಳು ಆಗಬಾರದು ಉರಿ ಆಗತೈತೆನ? ಆ ಉರಿ ಆತತಿ. ನೀ ಏನ್ ಮಾತಾಡತಿಲ್ಲ, ನೀ ಏನ್ ಹೆಚ್ಚಿಡಾತಿ, ಮಂದಿ ಏನ್ ಬಿತ್ತಾತಿ ಅನ್ನೋ ಮಂದಿಗೆಲ್ಲ ಗೊತ್ತೈತಿ. ಇದು ನೋಡ್ಕೊಂಡ್ ಹೆಚ್ಚಿಡ. ಇನ್ನಿಲ್ಲ ನಾಳೆ ನಿನಗ್ ಬ್ಯಾರೆ ಉದ್ದೇಶದಿಂದ ಹೇಳತ್ತಿಲ್ಲ, ನೀ ಎಚ್ಚರಿಕೆ ಹೆಜ್ಜೆ ಇಲ್ಲದಕ್ಕ ನಿನ್ನ ಕಟ್ಟಿಟ್ಟು ಬುತ್ತಿ ಅನಾಹುತ ಆಗುತ್ತೈತಿ. ಹುಷಾರಾಗಿರ. ನಿನಗಿಂತ ಹೆಚ್ಚು ನನಗೂ ಮಾತಾಡಕ್ ಬರತ್ತೆ. ಗೋಕಾಕ ಶನಿ ಕಾಟ ಪ್ರಾರಂಭ ಆಗೈತೆ. ನೀ ಏನ್ ಬಾಳ ಇದು ಗೆದ್ದದನು ಇದನ್ನು ಮಾಡಿದ್ರು ಮೀಸಿ ತಿರುವಾಕೋಬೇಡ. ನಿನ್ನಂತ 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 ಕೂದಲುಗಳು ಬೇರೆ ಬೇರೆ ಕಡೆ ಇರ್ತಾವ, ತಿಳ್ಕೊ. ಅದು ತಿಳ್ಕೊ ಮೊದಲ. ನೀ ಮಾತಾಡ್ ನಿನಗ ನಿನಗ ಹೇಳ್ಬೇಕಲ್ಲ, ನಿನಗ ನೀ ತಿಳ್ಕೊ. ಅಲ್ಲಿಂದ್ರ ನಿನಗ ನೆಟ್ಟಗ್ ನೋಡ್ಕೊ ನಮ್ಗ್ ಬರುವಂತ ವಿಡಿಯೋಗಳ. ನೀ ಏನ್ ಮಾಡಾಕತ್ತಿಲ್ಲ, ಏನ್ ಮೀಸಿ ತಿರುವಾತಿಲ್ಲ, ನಮ್ ನಮ್ಮ ಸಣ್ಣ ಸಣ್ಣ ಹುಡುಗರು ತಿಂತಾವ.
ಹೋಗ್ಬೇಡ, ಬಾಳ ಶಾಣೆ ಆಗಕ್ ಹೋಗ್ಬೇಡ. ನನಗ ಮಾತ್ ಬರತ್ತೆ, ನಾನ ಮಾತಿನ ಜಾಣಿನ ತಿಳ್ಕೊಕ್ ಹೋಗ್ಬೇಡ. ನಮಗೂ ಎಲ್ಲ ನಾವು ತಾಯಿ ಎಲ್ಲ ಕೊಡ್ತೀವ, ನಮಗೂ ಸ್ವಾಭಿಮಾನ ಅನ್ನೋದು ಐತೆ. ಯಾಕೆ ಶಾಂತ ರೀತಿ ಹೊಂಟದು ತಿಳ್ಕೊ, ತಿಳ್ಕೊಂಡ್ ತಿಳ್ಕೊಂಡ್ ನಡಿ ನಮ್ಮವ್ವ. ಹಾ, ನಮ್ಮವ್ವ ನೋಡ್ಕೊ, ತಿಳ್ಕೊಂಡ್ ನಡಿ. ಕತ್ತಿ ಹೋಗಿ ಕತ್ತಿ ಹಾಕಕ್ ಹೋಗ್ಬೇಡ. ಕತ್ತಿ ಗಟ್ಟಿ ಇರ. ನಿನ್ ಕತ್ತಿ ಲತ್ತಿ ಪಟ್ಟ ಲತ್ತಿ ಪಟ್ಟ ಬರಬಾರ್ದು, ಹುಷಾರ್ದಾಗಿರ. ಈ ಒಂದು ಗೋಕಾಕ ಜನತೆಯಿಂದ, ಹಿಂದೂ ಸಮಾಜದಿಂದ, ಇದು ಯಾವುದೇ ಒಂದು ಹಿಂದೂ ಸಮಾಜ ಅಲ್ಲ, ನಾವು ಜಾತ್ಯತೀತ ರಾಜಕಾರಣ ನಮ್ಮ ನಾಯಕರು ಮಾಡ್ಕೋತ ಬಂದಾರ. ಆ ನಿಟ್ಟಿನೊಳಗ ನಾವ್ ಹೆಜ್ಜೆಗಿಡಾತು, ಶಾಂತಿ ಪ್ರಿಯರಾಗಿ ನಾವ್ ಹೆಜ್ಜೆಗಿಡಾತು. ತಿಳ್ಕೊ ಇದನ್ನ. ಕೆಟ್ಟ ಕೆಟ್ಟ ಸುಮಾರು ಸುಮಾರನ್ನ ಅದ ಆ ನಿಟ್ಟಿನೊಳಗ ನೀ ಹೆಜ್ಜೆ ಇಟ್ಟ ನಿನಗ ನಿನಗ ಮುಂದೆ ಶಾಂತ ರೀತಿಯಿಂದ ನಿನಗ ದೇವ್ರ ಮುಕ್ತಿ ಕೊಡ್ತಾನ. ಇಲ್ಲ ಅಂತಂದ್ರ ಏನಾಕೈತಿ ಅನ್ನೋದು ನಿನ್ನ ಹಣೆಬರ ನಿನಗ ಗೊತ್ತೈತೆ. ಅದಕ್ಕ ಬಾಳ ಹರ್ಕೊಳಕ್ ಹೋಗ್ಬೇಡ. ಯಾವ್ದೋ ಒಂದ್ ಹೋಗುತ್ನ್ಯಾಗ ಬಾಳ ಒದ್ದಾಡ್ದಂತಲ್ಲ, ಹಂಗ ಆಗಕ್ ಹೋಗ್ಬೇಡ. ಸ್ವಲ್ಪ ನೆಟ್ಟಗ ನೋಡ್ಕೊಂಡ್ ನಡಿ. ಅದಕ್ಕ ಈ ಒಂದ ಆ ಪ್ರತಿಭಟನೆ ನಮ್ಮೆಲ್ಲ ಏನ್ ಹಿಂದೂ ಸಮಾಜ ಇರ್ಬೋದು, ಎಲ್ಲ ಎಲ್ಲ ಆಲ್ಮ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಎಸ್ ಸಿ ಸಮಾಜ ಇರ್ಬೋದು, ಆ ನಮ್ ಏನ್ ಹಿಂದೂ ಸಮಾಜ ನಮ್ದೊಳಗ ವೀರಶೈವ ಸಮಾಜದವ್ರು ಅದಾರ, ತಿಳ್ಕೊ ಇದನ್ನ. ಏನ ಈ ನಮ್ ನಾಯಕರು ಧಕ್ಕೆ ಆದ್ರೆ ಎಲ್ಲಾರು ಯಾರ್ಯಾರು ಯಾರು ಕುಂತಾರೋ ತಿಳ್ಕೊ. ನಾವ್ ಶಾಂತಿ ಪ್ರಿಯರಾಗಿ ನಾವು ಪ್ರತಿಭಟನೆ ಮಾಡೋದೇನು ಉದ್ದೇಶ ಇರಾಕಿಲ್ಲ. ನಾವು ಮನವಿ ಕೊಡಕಂತ ಒಂದು ಉದ್ದೇಶ ಐತಿ. ನಿನ್ನ ಬಂಧಿಸ್ ಬಂಧಿಸ್ರ ಚಲೋ. ಯಾಕ ನೀ ಹೊರಗಿದ್ದೆ ಅಂದ್ರ ನಿನ್ನ ನೀ- ನೀ ನಿನ್ ಪಾ ಉಳಿಗಾಲಿಲ್ಲ. ನಿನ್ನ ಒಳಗ್ ಹೋಗೋದು ಚಲೋ. ನಿನಗ ಇದು ನೀನ್ ಭೂಮಿ ತುಂಬಿದಲ್ಲ, ನೀ ಹೊರಗಿರೋದು ಅವಶ್ಯಕತೆ ಇಲ್ಲ. ಕೂಡಲೇ ತಾಲೂಕು ಆಡಳಿತ ಹಾಗೂ ಆ, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಾಗೂ ಎಲ್ಲ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡ ಅವನ ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಮಾಧ್ಯಮದ ಮುಖಾಂತರ ಹಾಗೂ ಈ ಜನತೆ ಮುಖಾಂತರ ಈ ಎಲ್ಲ ಸಮಾಜದ ಮುಖಂಡರ ವತಿಯಿಂದ ನಾನು ಮನವಿ ಮಾಡ್ಕೋತೀನಿ. ಯಾರು ಮಾತಾಡಿದಾರಲ್ಲ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕಾಯ್ದೆ ಕಾನೂನು ಪ್ರಕಾರ ಅವ್ನು ಬಂಧನೆ ಆಗ್ಬೇಕಂತ ಈ ಮೂಲಕ ನಾನು ತಿಳ್ಕೊಂಡ ಈ ಒಂದು ಗೋಕಾಕ್ ಜನತೆಯ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಸನ್ರಿ ಅಂತೇಳಿ ಮಾತಾಡ್ತಾ ಇದ್ದೀನಿ.
ವಾಲ್ಮೀಕಿ ನಾಯಕರಿಗೆ, ವಾಲ್ಮೀಕಿ ನಾಯಕರಿಗೆ.
ಸಂಧಿಯವರು ಈಗ ನಮ್ಮ ಗೋಕಾಕ ತಾಲೂಕಿನ ನ್ಯಾಯವಾದಿಗಳ ಸಂಘದ ಸಂಘದ ಅಧ್ಯಕ್ಷರು ಹಾಗೂ ಆ, ನಮ್ಮ ನ್ಯಾಯವಾದಿಗಳು ಬಂದಾರ. ದಯಮಾಡಿ ಶಾಂತತೆಯಿಂದ ಕೇಳ್ರಿ. ಅವ್ರ ಅಭಿಪ್ರಾಯ ಹೇಳ್ತಾರ. ನಮ್